ಹರಿ ಓಂ ಶ್ರೀ ಮಾತ್ರೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಮಾಸದಲ್ಲಿ ಶಿವನು ನಮಗೆ ಕೆಲವೊಂದು ಕನಸನ್ನು ನೀಡುವ ಮೂಲಕ ಮುಂಬರುವ ಅದೃಷ್ಟದ ದಿನಗಳ ಬಗ್ಗೆ ಸೂಚನೆಯನ್ನು ನೀಡುತ್ತಾನೆ. ಶ್ರಾವಣ ಮಾಸ ಇನ್ನೇನು ಇವಾಗ ಆರಂಭವಾಗಿದೆ. ಅಂತಹ ಸಂದರ್ಭದಲ್ಲಿ ಅಂದರೆ ಶ್ರಾವಣ ಮಾಸದಲ್ಲಿ ನಮಗೆ ಎಂತಹ ಕನಸುಗಳು ಬಿದ್ದರೆ ಶುಭ, ಶ್ರಾವಣ ಮಾಸದಲ್ಲಿ ಬೀಳುವ ಯಾವೆಲ್ಲ ಕನಸುಗಳು ಅದೃಷ್ಟ ಸಮೃದ್ಧಿಯ ಸೂಚನೆ ಆಗಿದೆ ಅಂತ ನೋಡೋಣ ಬನ್ನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದೇ ಮಾಸದಲ್ಲಿ ವಿವಿಧ ದೇವರುಗಳನ್ನು ದೇವತೆಗಳನ್ನು ಪೂಜಿಸುವುದು ಸಾಮಾನ್ಯವಾಗಿತ್ತು. ಶ್ರಾವಣ ಮಾಸದ ಸಂಪೂರ್ಣ ಒಂದು ತಿಂಗಳು ಕೇವಲ ಶಿವನನ್ನು ಮಾತ್ರ ಪೂಜಿಸುವುದು ವಿಶೇಷವಾಗಿರುತ್ತದೆ. ಸಂಪೂರ್ಣ ಒಂದು ತಿಂಗಳ ಶ್ರಾವಣ ಮಾಸದಲ್ಲಿ ಶಿವನನ್ನು ಮತ್ತು ಆತನ ಪತ್ನಿ ಪಾರ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಪೂಜೆ ನಿಯಮಕ್ಕೆ ಬದ್ಧವಾಗಿ ಶ್ರಾವಣ ಮಾಸದಲ್ಲಿ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಶಿವಭಕ್ತರು ಶಿವನಿಂದ ಕೆಲವು ಸೂಚನೆಗಳನ್ನು ಪಡೆದುಕೊಳ್ಳುತ್ತಾರೆ. ಅಂತಹ ಸೂಚನೆಗಳಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಕಾಣುವ ಕನಸುಗಳು ಕೂಡ ಒಂದಾಗಿದೆ. ಶ್ರಾವಣ ಮಾಸದಲ್ಲಿ ಬೀಳುವ ಕನಸುಗಳು ಅದರದ್ದೇ ಆದ ಅರ್ಥವನ್ನು ಹೊಂದಿದೆ. ಶ್ರಾವಣ ಮಾಸದಲ್ಲಿ ಬೀಳುವ ಯಾವ ಕನಸುಗಳು ಯಾವ ಅರ್ಥವನ್ನು ನೀಡುತ್ತದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಶ್ರಾವಣ ಮಾಸದಲ್ಲಿ ನಮ್ಮ ಕನಸಿನಲ್ಲಿ ನಾಗದೇವರನ್ನು ನೋಡುವುದು. ಶ್ರಾವಣ ಮಾಸದಲ್ಲಿ ಎಂದಲ್ಲ ನಾವು ಅನೇಕ ಬಾರಿ ಹಾವುಗಳಿಗೆ ಸಂಬಂಧಿಸಿದ ಕನಸುಗಳನ್ನು ನೋಡುತ್ತೇವೆ. ಹಾವುಗಳಿಗೆ ಸಂಬಂಧಿಸಿದ ಕನಸುಗಳು ನಮಗೆ ವಿವಿಧ ರೀತಿಯಾದ ಅರ್ಥವನ್ನು ನೀಡುತ್ತದೆ. ಒಂದು ವೇಳೆ ನೀವು ಶ್ರಾವಣ ಮಾಸದಲ್ಲಿ ಹಾವನ್ನು ನೋಡಿದರೆ ಅದನ್ನು ಸಾಮಾನ್ಯ ಕನಸು ಎಂದು ಪರಿಗಣಿಸಲು ಸಾಧ್ಯವಿಲ್ಲ. ಈ ಮಾಸದಲ್ಲಿ ನಾವು ಹಾವನ್ನು ಕನಸಿನಲ್ಲಿ ನೋಡುವುದು ವಿಭಿನ್ನವಾದ ಅರ್ಥವನ್ನೇ ನೀಡುತ್ತದೆ. ಒಬ್ಬ ವ್ಯಕ್ತಿಯು ಸ ಶ್ರಾವಣ ಮಾಸದಲ್ಲಿ ಹೆಡೆ ಎತ್ತಿ ನಿಂತಿರುವ ಹಾವನ್ನು ಕನಸಿನಲ್ಲಿ ನೋಡಿದರೆ ಅದು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ಕನಸುಗಳು ಬಿದ್ದರೆ ನೀವು ಅದೃಷ್ಟ ಬೇಗ ಒಳ್ಳೆಯ ಅಂದರೆ ಶುಭ ಸುದ್ದಿಗಳನ್ನು ಕೇಳುತ್ತೀರಿ ಎಂಬುದಾಗಿದೆ. ಇದರರ್ಥ ನೀವು ಶೀಘ್ರದಲ್ಲೇ ಆಸ್ತಿಗೆ ಸಂಬಂಧಿಸಿದ ವಿಚಾರದಲ್ಲಿ ಲಾಭವನ್ನು ಪಡೆದುಕೊಳ್ಳುತ್ತಾರೆ ಎಂಬುವಾಗಿದೆ. ಶ್ರಾವಣ ಮಾಸದ ಸಮಯದಲ್ಲಿ ನೀವು ನಿಮ್ಮ ಕನಸಿನಲ್ಲಿ ಮರುದಿನ ಮುಂಜಾನೆ ಎದ್ದು ಶುದ್ಧರಾದ ಬಳಿಕ ಶಿವಪೂಜೆಯನ್ನು ಮಾಡಬೇಕು. ಯಾಕಂದ್ರೆ ಶ್ರಾವಣ ಮಾಸದ ಸಮಯದಲ್ಲಿ ನೀವು ನಿಮ್ಮ ಕನಸಿನಲ್ಲಿ ಹೆಡೆಯೆತ್ತಿ ನಿಂತು ನಿಂತಿರುವ ಹಾವನ್ನು ನೋಡಿದರೆ ಮರುದಿನ ಮುಂಜಾನೆ ಎದ್ದು ಶುದ್ಧರಾದ ಬಳಿಕ ಶಿವಪೂಜೆಯನ್ನು ಮಾಡಬೇಕು. ಶಿವ ದೇವಸ್ಥಾನಕ್ಕೆ ಭೇಟಿ ನೀಡಿ. ಈ ರೀತಿ ಮಾಡುವುದರಿಂದ ಆ ಕನಸು ನಿಮಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತದೆ, ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತದೆ.
ನದಿ ಸ್ನಾನ ಮಾಡುತ್ತಿರುವ ಕನಸು. ಶ್ರಾವಣದಲ್ಲಿ ನೀವು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸನ್ನು ನೋಡಿದರೆ ಅಂತಹ ಕನಸುಗಳನ್ನು ಅತ್ಯಂತ ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ಇದು ನೀವು ಪಾಪಗಳಿಂದ ಮುಕ್ತರಾಗುತ್ತೀರಾ ಎಂಬುದರ ಸಂಕೇತವೂ ಇದೆ. ನಿಮ್ಮ ಜೀವನದಲ್ಲಿ ಅಪಾರವಾದ ಸಂತೋಷ ಬರುವ ಮುನ್ನ ಈ ಕನಸನ್ನು ನೋಡುತ್ತೀರಿ. ಯಾವ ವ್ಯಕ್ತಿ ಈ ರೀತಿ ಕನಸನ್ನು ನೋಡುತ್ತಾನೋ ಆ ವ್ಯಕ್ತಿಯ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ವೃದ್ಧಿಯಾಗುವುದು. ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಾಗುವ ಹೊಸ ಆರಂಭದ ಸೂಚನೆಯನ್ನು ಪ್ರತಿನಿಧಿಸುತ್ತದೆ. ಸಮಸ್ಯೆಗಳಿಂದ ಹೊರಬರಲು ಮಾರ್ಗವನ್ನು ತೋರುತ್ತದೆ. ಪವಿತ್ರವಾದ ನದಿಗಳಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸನ್ನು ನೋಡಿದಾಗ ಭಕ್ತಿಯಿಂದ ಶಿವಪೂಜೆಯನ್ನು ಮಾಡಿ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಮೂರನೆಯದು ರುದ್ರಾಕ್ಷಿ ಕನಸು. ಶಿವನಿಗೆ ರುದ್ರಾಕ್ಷಿ ಎಂದರೆ ಅತ್ಯಂತ ಪ್ರಿಯ. ರುದ್ರಾಕ್ಷಿ ಧರಿಸುವುದರಿಂದ ಶಿವನ ಕೃಪೆ ನಮ್ಮ ಮೇಲಿರುತ್ತದೆ ಎನ್ನುವ ನಂಬಿಕೆ. ಅಂತಹ ಪವಿತ್ರವಾದ ರುದ್ರಾಕ್ಷಿಯನ್ನು ನಾವು ನಮ್ಮ ಕನಸಿನಲ್ಲಿ ನೋಡಿದರೆ ಶಿವನ ವಿಶೇಷ ಆಶೀರ್ವಾದ ನಮ್ಮ ಮೇಲೆ ಇರುವುದು ಎಂಬುದರ ಸಂಕೇತವಾಗಿದೆ. ಇಂತಹ ಕನಸುಗಳು ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಕೆಲವೊಂದು ಸಮಸ್ಯೆಗಳು, ಕಷ್ಟಗಳು ಶೀಘ್ರದಲ್ಲೇ ಪರಿಹಾರವಾಗುತ್ತವೆ ಎಂಬುದನ್ನು ಸೂಚಿಸುತ್ತದೆ. ಅರ್ಧಕ್ಕೆ ನಿಂತಿರುವ ಕನಸುಗಳು ಸದ್ಯದಲ್ಲಿ ಪೂರ್ಣಗೊಳ್ಳುವುದು ಎಂಬುದರ ಸೂಚನೆಯನ್ನು ಕೂಡ ಇದು ನಮಗೆ ನೀಡುತ್ತದೆ. ಇಂತಹ ಕನಸುಗಳನ್ನು ನೋಡಿದ ವ್ಯಕ್ತಿಯು ಸಮಾಜದಲ್ಲಿ ವಿಶೇಷವಾದ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ಆತನಿಗೆ ಗೌರವ ದೊರೆಯುವುದು, ಆತನ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುವುದು ಎನ್ನುವ ನಂಬಿಕೆ. ನಾಲ್ಕನೆಯದು ಶಿವಲಿಂಗದ ಬಳಿ ಹಾವಿರುವ ಕನಸು. ಬೇರೆ ಎಲ್ಲ ದೇವರನ್ನು ನಾವು ಫೋಟೋ ಅಥವಾ ವಿಗ್ರಹದ ರೂಪದಲ್ಲಿ ಪೂಜಿಸಿದರೆ ಶಿವನನ್ನು ಮಾತ್ರ ನಾವು ಶಿವಲಿಂಗದ ರೂಪದಲ್ಲಿ ಪೂಜಿಸುತ್ತೇವೆ. ಶ್ರಾವಣ ಮಾಸದಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕ, ರುದ್ರಾಭಿಷೇಕವನ್ನು ಮಾಡಿ ಶಿವಲಿಂಗವನ್ನು ಪೂಜಿಸುತ್ತೇವೆ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಕನಸಿನಲ್ಲಿ ಶಿವಲಿಂಗದ ಬಳಿ ಹಾವಿರುವಂತೆ ಕನಸನ್ನು ನೋಡಿದರೆ ಅದು ಅತ್ಯಂತ ಶುಭ ಸಂಕೇತವಾಗಿದೆ. ಇಂತಹ ಕನಸುಗಳು ಬಿದ್ದರೆ ನಮ್ಮ ಅದೃಷ್ಟ ಪ್ರಾರಂಭವಾಗಲಿದೆ ಎಂಬುದಾಗಿದೆ. ಇಂತಹ ಕನಸನ್ನು ನೋಡಿದ ವ್ಯಕ್ತಿಯು ಜೀವನದಿಂದ ಸುಖಗಳು, ದುಃಖಗಳು ಎಲ್ಲಾನು ಸುಖಗಳು ಬರುತ್ತವೆ, ದುಃಖಗಳು ದೂರ ಆಗುತ್ತವೆ, ಅಡೆತಡೆಗಳು ಪರಿಹಾರ ಆಗುತ್ತವೆ, ವೃತ್ತಿ ಜೀವನದಲ್ಲಿ ಸಮಸ್ಯೆಗಳು ಪರಿಹಾರವಾಗಿ ಯಶಸ್ಸು ದೊರೆಯುವುದು. ಇಂತಹ ಕನಸುಗಳು ಶಿವನ ಕೃಪೆಯಿಂದ ಆಸೆಗಳು ಈಡೇರುವುದು ಎಂಬುದನ್ನು ಸೂಚಿಸುತ್ತದೆ. ಶ್ರಾವಣ ಮಾಸದಲ್ಲಿ ನಾವು ಇಂತಹ ಕನಸುಗಳನ್ನು ನೋಡುವುದರಿಂದ ಅದು ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇಂತಹ ಕನಸುಗಳು ವ್ಯಕ್ತಿಯನ್ನು ಅಭಿವೃದ್ಧಿಯಾಗುವಂತೆ ಮಾಡುತ್ತದೆ. ಶ್ರಾವಣದಲ್ಲಿ ಇಂತಹ ಕನಸುಗಳು ಬಿದ್ದಾಗ ಅವುಗಳನ್ನು ಅಲ್ಲಗಳೆಯುವ ಬದಲು ಅದರ ಅರ್ಥವೆಂ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.